ಅವತ್ತೇನೋ ರಾತ್ರಿ ಬ್ರಿಟಿಷರು ಬಿಟ್ಟು ಹೋದ್ರು, ಆದರೆ ಇನ್ನೂ ಹೆಣ್ಮಕ್ಳನ್ನ ರೇಪ್ ಮಾಡಿ ಬಿಸಾಕೋ ಕ್ರೂರಿಗಳು ನಮ್ಮ ದೇಶದಲ್ಲಿ ಇದ್ದಾರೆ ತಾನೆ. ಆಗಸ್ಟ್ 15 ಅಂತ ಸ್ವತಂತ್ರ ಸಿಕ್ತು. ಹಾಕಿ ಪ್ರೋಗ್ರಾಮ್ನ ಹಾಕಿ WhatsApp status, happy Independence Day. ಯಾವ ಇಂಡಿಪೆಂಡೆಂಟ್ ಕಂಡ್ಬಿಟ್ಟಿದ್ದೀವಿ ಎಲ್ಲರೂ. ಹಲೋ ಗೈಸ್, ಎಲ್ಲರಿಗೂ ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಹೇಳ್ತೀನಿ ಅನ್ಕೊಬಿಟ್ರಾ? ಅಲ್ಲ, ಏನು ಸರಿ ಆಗ್ಬಿಟ್ಟಿದೆ ಅಂತ ಎಲ್ಲರೂ ಇಂಡಿಪೆಂಡೆನ್ಸ್ ಡೇ, ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಿದ್ದೀರಾ? ಅವತ್ತೇನೋ ರಾತ್ರಿ ಬ್ರಿಟಿಷರು ಬಿಟ್ಟು ಹೋದ್ರು, ಆದರೆ ಇನ್ನೂ ಹೆಣ್ಮಕ್ಳನ್ನ ರೇಪ್ ಮಾಡಿ ಬಿಸಾಕೋ ಕ್ರೂರಿಗಳು ನಮ್ಮ ದೇಶದಲ್ಲಿ ಇದ್ದಾರೆ ತಾನೆ. ಅವರೆಲ್ಲ ಸರಿ ಆದ್ರ? ಅದೇ ಸರಿ ಆಗದೆ ಮುಂಚೆ ನಾವು ಸ್ವತಂತ್ರ ದಿನಾಚರಣೆ ಮಾಡೋದ್ರಿಂದ ಏನು ಪ್ರಯೋಜನ ಇದೆ? ಅವತ್ತು ಆಗಸ್ಟ್ 15 ಬಂತು ಆ ಸ್ವತಂತ್ರ ದಿನಾಚರಣೆ. ಇವಾಗ ಮೊನ್ನೆ ಗಿನ್ನೆ ಎಲ್ಲ ಕೇಸ್ಗಳು ನೋಡಿದ್ರೆ ಇನ್ನಂತ ಕ್ರೂರಿಗಳು ಇರ್ಬೇಕಾದ್ರೆ ಏನು ಸ್ವತಂತ್ರ ಕಂಡ್ಬಿಟ್ಟಿದೀವಿ? ಮಹಾತ್ಮ ಗಾಂಧೀಜಿ ಅವತ್ತು ಹೇಳಿದ್ರು, ರಾತ್ರಿ ಮಧ್ಯರಾತ್ರಿ 12 ಗಂಟೆಗೆ ಯಾವಾಗ ಒಂದು ಹೆಣ್ಮಗು ಸಪ್ರೇಟ್ ಆಗಿ ರೋಡಲ್ಲಿ ಒಂಟಿಯಾಗಿ ಹೋಗುತ್ತೋ ಆವಾಗ ನಿಜವಾದ ಸ್ವತಂತ್ರ ಅಂತ. ಆ ಸ್ವತಂತ್ರವನ್ನು ನಾನೇನು ಕಂಡಿಲ್ಲ. ಸೊ ಅದರಿಂದ ಯಾವತ್ತೂ ಆ ಘಟನೆ ನಡೀತು ಅಲ್ಲಿವರೆಗೂ ಸ್ವತಂತ್ರ ದಿನಾಚರಣೆ ಅನ್ನೋದು ಇಲ್ಲ. ಎಷ್ಟು ಮಾತಿಗೆ ಅವತ್ತು ರಾತ್ರಿ ಬ್ರಿಟಿಷ್ ಬಿಟ್ಟೋದ್ರು, ಅದಕ್ಕೆ ಸ್ವತಂತ್ರ ದಿನಾಚರಣೆ ಅಂತ ಹೇಳ್ಕೊಂಡಿರ್ಬೋದು ಅಷ್ಟೇ. ಏನಾಗ್ಬಿಟ್ಟಿದೆ ಅಂತ ಹೇಳಿ ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡ್ತಿದ್ದಾರೆ? ಜಸ್ಟ್ ಒಂದು ಪ್ರೋಗ್ರಾಮ್, ಆಗಸ್ಟ್ 15 ಅಂತ ಸ್ವತಂತ್ರ ಸಿಕ್ತು. ಹಾಕಿ ಪ್ರೋಗ್ರಾಮ್ನ ಹಾಕಿ WhatsApp status, happy Independence Day. ಯಾವ ಇಂಡಿಪೆಂಡೆಂಟ್ ಕಂಡ್ಬಿಟ್ಟಿದ್ದೀವಿ ಎಲ್ಲರೂ. ಹುಡುಗಿರಿಗೆ ಯಾವ ಇಂಡಿಪೆಂಡೆಂಟ್ ಇದೆ? ಇಷ್ಟು ಯಾರ ಮನಸ್ಸನ್ನು ನೋಯಿಸ್ಬೇಕಂತ ಕಾರಣದಿಂದ ಹೇಳಿಲ್ಲ. ಅವರವ್ರ ಮನಸ್ಸಿಂದ ನೋಡಿ, ರಿಯಲ್ ಇಂಡಿಪೆಂಡೆಂಟ್ ಆಗಿದೆಯಾ ಅಂತ. ಬ್ರಿಟಿಷರು ಬಿಟ್ಟೋದ್ರು, ರಾಜಕೀಯರು ಬಂದರು, ಎಷ್ಟೋ ವಿಚಾರಗಳು ಮತ್ತೆ ಮತ್ತೆ ನಡೀತಾನೆ ಇದೆ. ಅದೆಲ್ಲ ಯಾವಾಗ ಸರಿಯಾಗುತ್ತೋ ಆವಾಗ ರಿಯಲ್ ಇಂಡಿಪೆಂಡೆಂಟ್. ಯೋಚನೆ ಮಾಡಿ ನೋಡಿ. ಎಲ್ಲ ಹುಡುಗಿರನ್ನ ಅಕ್ಕ ತಂಗಿ ಅಂತ ನೋಡಿ, ಎಲ್ಲ ತಂದೆ ತಾಯಿಗಳು ಹಾಗೆ ಹೇಳ್ಕೊಟ್ಟು ಬೆಳೆಸಿ, ಆಗ ದೇಶ ಉದ್ಧಾರ ಆಗುತ್ತೆ. ಒಂದಿಲ್ಲ ಒಂದಿನ ಸರಿಯಾಗುತ್ತೆ. ಮಹಾತ್ಮ ಗಾಂಧಿ ಹೇಳಿದ ಆ ಒಂದು ಮಾತು ಸರಿ ಆಗ್ಬೋದಲ್ಲ ಒಂದಿನ ಆದ್ರೂ. ಆ ದಿನ ಯಾವಾಗ ಅಂತ ನೋಡಿ. ಆ ದಿನ ನೆಕ್ಸ್ಟ್ ವರ್ಷನಾಗಿರ್ಬೋದಾ, ನಾಳೆನಾಗಿರ್ಬೋದಾ, ಯಾವತ್ತಾಗುತ್ತೋ ಅದು ರಿಯಲ್ ಇಂಡಿಪೆಂಡೆಂಟ್. ಸೊ ನೋಡೋಣ ಅದು ಯಾವಾಗ ತಾನೇ ಆಗುತ್ತೆ ಅಂತ.